ನಮಸ್ಕಾರ. ನಾನು ಸುದ್ದಿ ವಿಶ್ಲೇಷಣೆ ಮಾಡುವಾಗ ಮೂರು ವಿಭಾಗಗಳನ್ನು ಮಾಡಿಕೊಂಡು ಚರ್ಚೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಒಂದು ಸ್ಟೇಟ್ ಪಾಲಿಟಿಕ್ಸ್, ಇನ್ನೊಂದು ನ್ಯಾಷನಲ್ ಪಾಲಿಟಿಕ್ಸ್, ನಂತರ ಇಂಟರ್ನ್ಯಾಷನಲ್ ಪಾಲಿಟಿಕ್ಸ್. ಸೊ ಇದನ್ನು ನಾನು ಪ್ರತ್ಯೇಕವಾಗಿ ವಿಶ್ಲೇಷಣೆ ಮಾಡುವುದರಿಂದ ನೋಡುವ ತಮಗೂ ಅನುಕೂಲ ಆಗುತ್ತೆ, ಯಾವುದು ಬೇಕು ಅನ್ನುವ ಒಂದು ಸೆಲೆಕ್ಷನ್ ಕೂಡ ಮಾಡ್ಕೋಬಹುದು. ಸ್ಟೇಟ್ ಪಾಲಿಟಿಕ್ಸ್ ಆಸಕ್ತಿ ಇರುವವರು ಸ್ಟೇಟ್ ಪಾಲಿಟಿಕ್ಸ್ ನೋಡ್ಬೋದು. ಸೊ ನ್ಯಾಷನಲ್ ಪಾಲಿಟಿಕ್ಸ್ ಆಸಕ್ತಿ ಇರುವವರು ನ್ಯಾಷನಲ್ ಪಾಲಿಟಿಕ್ಸ್ ನೋಡ್ಬೋದು. ಹಾಗೆ ಇಂಟರ್ನ್ಯಾಷನಲ್ ಪಾಲಿಟಿಕ್ಸ್ ಆಸಕ್ತಿ ಇರುವವರು ಇಂಟರ್ನ್ಯಾಷನಲ್ ಪಾಲಿಟಿಕ್ಸ್ ನೋಡ್ಬೋದು. ಸೊ ಹಾಗಾಗಿ ಇವತ್ತು ಬೆಳಗ್ಗೆ ನಾನು ಈಗಾಗಲೇ ಬಾಂಗ್ಲಾದೇಶ ಮತ್ತು ಇಂಡಿಯಾದ ಬಾರ್ಡರ್ ಟೆನ್ಷನ್ ಬಗ್ಗೆ ಮಾತನಾಡಿದ್ದೆ. ಸೊ ಹೇಗೆ ಟರ್ಕಿಯ ಡ್ರೋನ್ಗಳು ಭಾರತದ ಗಡಿಯಲ್ಲಿ ಬಂದಿವೆ. ಸೊ ಈಗ ನಾನು ಮಾತನಾಡ್ತಾ ಇರುವುದು ಸ್ಟೇಟ್ ಪಾಲಿಟಿಕ್ಸ್ ಬಗ್ಗೆ, ರಾಜ್ಯ ರಾಜಕಾರಣ. ಎಸ್, ಇವತ್ತು ನಾನು ಯಾವ ವಿಚಾರ ಎತ್ಕೊಂಡಿದ್ದೀನಿ ಅಂತಂದರೆ, ಬಿಜೆಪಿಯ ಕೋರ್ ಕಮಿಟಿಯ ಸಭೆ ನಿನ್ನೆ ನಡೀತು. ಇದು ಬಿಜೆಪಿಯ ದೃಷ್ಟಿಯಿಂದ, ಒಟ್ಟಾರೆ ರಾಜ್ಯ ರಾಜಕಾರಣದ ದೃಷ್ಟಿಯಿಂದ ಬಹಳ ಮುಖ್ಯವಾದ. ಆ ಕಾರಣಕ್ಕೆ ಸ್ಟೇಟ್ ಪಾಲಿಟಿಕ್ಸ್ ಅಂತ ನಾನು ಮಾತನಾಡುವಾಗ ಬಿಜೆಪಿ ವಿಚಾರವನ್ನು ಎತ್ಕೊಂಡಿದ್ದೀನಿ. ಸೊ ನಿನ್ನೆ ನಡೆದಂತಹ ಕೋರ್ ಕಮಿಟಿ ಸಭೆಯಿಂದ ಒಂದು ಅಂಶ ಸ್ಪಷ್ಟ ಆಗಿದೆ. ಅದು ಯಾವುದು ಅಂತಂದರೆ, ಸೊ ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿರುವ ವಿಜಯೇಂದ್ರ ಅವರ ಬದಲಾವಣೆ ಇಲ್ಲ. That's a first thing. ಎರಡನೇದು ಏನು, ಬಂಡಾಯದ ಬಾವುಟ ಹಾರಿಸಿದ್ದ ಯತ್ನಾಳ್ ವಿರುದ್ಧ ಏನು ಮಾಡಬೇಕು ಅನ್ನೋದು ಪಕ್ಷದ ವರಿಷ್ಠರಿಗೆ ಬಿಟ್ಟಿದ್ದು. Ball in their court. ಈ ಅಂಶಗಳು ಸ್ಪಷ್ಟ ಆಗಿವೆ. ಇದರಿಂದ ಗೊತ್ತಾಗುವುದೇ ಅಂತಂದರೆ, ಪವರ್ಫುಲ್ ಲೀಡರ್ ಗೃಹ ಸಚಿವ ಅಮಿತ್ ಶಾ, ಅಮಿತ್ ಬಾಯಿ ಅವರು ವಿಜಯೇಂದ್ರ ಅವರ ಬೆಂಬಲಕ್ಕೆ ನಿಂತಿದ್ದಾರೆ. ಬಹಳ ಬಹಳ ಸ್ಪಷ್ಟವಾದ. ಸೊ ಆದ್ದರಿಂದ RSS ಬೆಂಬಲ ಇರುವ ಸನ್ಮಾನ್ಯ ಯತ್ನಾಳ್ ಸಾಹೇಬರು ಮತ್ತು ಅವರ ಗುಂಪು ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ಅನುಭವಿಸಿದೆ. ಅವರ ಒತ್ತಾಯ ಏನಿದೆ, ಅವರ ಒತ್ತಾಯ ಈಡೇರುವ ಲಕ್ಷಣ ಕಾಣ್ತಾ ಇಲ್ಲ ಅನ್ನೋದು ಬಹಳ ಸ್ಪಷ್ಟವಾದ. ಏನು ಕರ್ನಾಟಕದ ಉಸ್ತುವಾರಿ ರಾಧಾಮೋಹನ್ ಅಗರ್ವಾಲ್ ಅವರು ನಿನ್ನೆ ಹೇಳಿರುವ ಕೆಲವು ಮಾತುಗಳಿದಾದ್ಮೇಲೆ ಇದು ಬಹಳ ಬಹಳ ಮುಖ್ಯವಾದದ್ದು ಮತ್ತು ಹೈಕಮಾಂಡ್ ಮನಸ್ಥಿತಿ ಹೇಗಿದೆ ಅನ್ನೋದನ್ನು ಇದು ತೋರಿಸ್ಕೊಡುತ್ತೆ. ಅವರು ವಿಜಯೇಂದ್ರ ಅವರನ್ನು ಹೇಗೆ ನೋಡ್ತಾರೆ, ಯತ್ನಾಳ್ ಅವರನ್ನು ಹೇಗೆ ನೋಡ್ತಾರೆ. ಹೈಕಮಾಂಡ್ ಮೀನ್ಸ್ ಅಮಿತ್ ಶಾ, ಎಲ್ಲರೂ ಅಲ್ಲ. ಸೊ ರಾಜ್ಯ ರಾಜಕೀಯ ಕೋರ್ ಕಮಿಟಿಯಲ್ಲೇ ಮೂರು ಗುಂಪುಗಳಿವೆ ಬಿಜೆಪಿ ನಾಯಕರು, ನಮಗೆಲ್ಲ ಗೊತ್ತಿರುವಂಥದ್ದು. ಒಂದು ವಿಜಯೇಂದ್ರ Yadiyoorappa ಗುಂಪು, ಇನ್ನೊಂದು ಯತ್ನಾಳ್ ಗುಂಪು, ಮತ್ತೊಂದು ತಟಸ್ಥ ಗುಂಪು ಅಲ್ವಾ. ಹಾಗೇನೆ ವಿಭಿನ್ನ ಅಭಿಪ್ರಾಯಗಳು ಕೂಡ ಕೇಂದ್ರ ಮಟ್ಟದಲ್ಲೂ ಇವೆ.
ನಡ್ಡಾ ಅವರ ಅಭಿಪ್ರಾಯಕ್ಕೂ ಅಮಿತ್ ಶಾ ಅವರ ಅಭಿಪ್ರಾಯಕ್ಕೂ ವ್ಯತ್ಯಾಸ ಇದೆ Karnataka Politics ಸಂಬಂಧಪಟ್ಟ ಹಾಗೆ. ಆದರೆ ನಡ್ಡಾ ಅಮಿತ್ ಶಾ ಅವ್ರನ್ನ ಮೀರಿ ಹೋಗೋದಕ್ಕೆ ಸಾಧ್ಯ ಆಗಲ್ಲ, ಸಾಧ್ಯನೂ ಇಲ್ಲ. Is a powerful man. So anyway, Radhamohan Agarwal ಅವರು ನಿನ್ನೆ ಹೇಳಿದ ಮಾತುಗಳೇನಿವೆ ಅದು ಅಮಿತ್ ಶಾ ಮತ್ತು BJP ವರಿಷ್ಠರ ಮಾತು ಅಂತ ನಾವು ಪರಿಗಣಿಸಬೇಕು. ಮೇಲ್ನೋಟಕ್ಕೆ ಎರಡು ಗುಂಪುಗಳ ನಡೆ ತೇಪೆ ಹಚ್ಚುವ ಕೆಲಸವನ್ನು BJP ವರಿಷ್ಠರು ಮಾಡಿದಾರ ಅನ್ಸುತ್ತೆ. ಹಾಗ ಅನ್ನಿಸಿದರೂ ಕೂಡ BJP ವರಿಷ್ಠರು ವಿಜಯೇಂದ್ರ ಅವರ ಜೊತೆ ನಿಂತಿದ್ದಾರೆ ಅಂತ. ಸೊ ಏನು ಒತ್ತಾಯ ಇತ್ತು, ರಾಜ್ಯ BJP ಅಧ್ಯಕ್ಷರ ಸ್ಥಾನಮಾನ ಬದಲಿಸಬೇಕು ಅನ್ನೋ ಏನು ಒತ್ತಾಯ ಇತ್ತು ಯತ್ನಾಳ್ ಗುಂಪಿನದ್ದು, ಅದಕ್ಕೆ ರಾಧಾಮೋಹನ್ ಅಗರ್ವಾಲ್ ಅವರು ನೀಡಿರುವ ಉತ್ತರ ಬಹಳ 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 ಮುಖ್ಯ. ಅವ್ರು ಏನು ಹೇಳಿದ್ರು? ಯಾರೋ ಹೇಳಿದರೆಂದು ಅಧ್ಯಕ್ಷರನ್ನ ಇಳಿಸಲಾಗದು. ಸೂಕ್ಷ್ಮವಾಗಿ ಗಮನಿಸಿ, ಯಾರೋ ಹೇಳಿದರೆಂದು ಒಂದು ಪಾರ್ಟು, ಅಧ್ಯಕ್ಷರನ್ನ ಬದಲಾಯಿಸಲಾಗದು, ಇಳಿಸಲಾಗದು, ಅದು ಇಳಿಸೋದು ಸಾಧ್ಯ ಇಲ್ಲ, ಯಾರೋ ಹೇಳಿದರೆಂದು. ಅಂದರೆ BJP ವರಿಷ್ಠರ ದೃಷ್ಟಿಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್, ಹಾಗೆಯೇ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ, ಇತರ ಅವ್ರ ಗುಂಪೇನಿದೆ ಅವರು ಯಾರೋ ಆಗಿದ್ದಾರೆ, ಯಾರೋ ಹೇಳಿದ ಮಾತು. ಅಂದರೆ ವರಿಷ್ಠರು ಇವ್ರನ್ನ ರಿಕಗ್ನೈಸ್ ಕೂಡ ಮಾಡಿಲ್ಲ. ಯಾರೋ ಹೇಳಿದರೆಂದು ನಾವು ಬದಲಾಯಿಸುವುದು ಸಾಧ್ಯ ಇಲ್ಲ. ಸೊ ಇವರು ಯಾರೋ ಆದರೂ ಮತ್ತು ಅವರ ಹಿಂದೆ ನಿಂತಿರುವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾರೋ ಆಯಿತು, ಅದರ ಜೊತೆಗೆ ತಟಸ್ಥ ನಿಲುವನ್ನು ಹೊಂದಿದ್ದೀವಿ ಅಂತ ಹೇಳ್ತಾನೆ ಯತ್ನಾಳ್ ವಿರುದ್ಧ ಕ್ರಮ ಕೈಗೊಳ್ಳಬಾರದು ಅಂತ ಒತ್ತಡ ಹೇಳಿದಂಥ ಬಸವರಾಜ Bommai, ಪ್ರಹ್ಲಾದ್ ಜೋಶಿ, CT Ravi ಇವರು ಕೂಡ ಯಾರೋ ಆದರು. ಅಂದರೆ ಪಕ್ಷದ ವರಿಷ್ಠರ ದೃಷ್ಟಿಯಲ್ಲಿ ಯತ್ನಾಳ್ ಅವರ ಗುಂಪು ಯಾರೋ ಆಗುವ ಮೂಲಕ, ಯಾರೋ ಒಂದು ಎಂದು ಹೇಳುವ ಮೂಲಕ ಅವರು ಸಂಪೂರ್ಣವಾಗಿ ವಿಜಯೇಂದ್ರ ಅವರ ಜೊತೆ ನಿಂತಿದ್ದಾರೆ ಅಂತ. ಸೊ ಅದರ ಜೊತೆ ಇನ್ನೊಂದು ಮಾತನ್ನು ರಾಧಾ ಮೋಹನ್ ಅವರು, ಅಗರ್ವಾಲ್ ಅವರು ಹೇಳಿದ್ದು, ಸೊ ಪಕ್ಷದ ವಿರುದ್ಧ ಮಾತನಾಡುವುದನ್ನು ಗಂಭೀರವಾಗಿ ಪರಿಗಣಿಸಲಾಗಿದೆ. ಇದು ನಿಜನಾ? ಏನು ನೋಟಿಸ್ ಕೊಟ್ಟಿದ್ರು, ಶಿಸ್ತು ಕ್ರಮದ ನೋಟಿಸು ಯತ್ನಾಳ್ ಅವರಿಗೆ ಇದು ಮೊದಲನೇ ಬಾರಿ ಕೊಟ್ಟದ್ದಲ್ಲ. ಒಂದು 4ಕ್ಕಿಂತ ಹೆಚ್ಚು ಬಾರಿ ಯತ್ನಾಳ್ ಅವರಿಗೆ ಈ ರೀತಿಯ ಶೋಕಾಸ್ ನೋಟಿಸನ್ನು ಕೊಡಲಾಗಿದೆ. ಅವರು ಕ್ಯಾರೆ ಅಂತ ಕೂಡ ಹೇಳ್ತಿರಲಿಲ್ಲ, ಈ ಬಾರಿ ಹೋಗಿ ಉತ್ತರ ಕೊಟ್ಟಿದ್ದಾರೆ ಅಲ್ವಾ. ಉತ್ತರ ಕೊಟ್ಟಂಥ ಸಂದರ್ಭದಲ್ಲಿ ಶಿಸ್ತು ಸಮಿತಿಯ ಅಧ್ಯಕ್ಷ ಪಾಠಕ್ ಅವರು ಯತ್ನಾಳ್ ಅವರಿಗೆ ಬುದ್ಧಿ ಹೇಳಿ ಕಳಿಸಲಾಗಿದೆ ಅನ್ನೋದು ವರದಿ. ನೋಡಿ, ಜಾಸ್ತಿ ಮಾತನಾಡಬೇಡಿ, ನಿಮ್ಗೆ ಯಾರು ಕಷ್ಟ ಸುಖ ಇದ್ರೆ ನಮ್ಮ ಹತ್ರ ಬಂದು ಹಂಚ್ಕೊಳ್ಳಿ, ನಮ್ಮನ್ನು ನಿರ್ಲಕ್ಷ್ಯ ಮಾಡಬೇಡಿ, ತುಂಬ ಕೆಟ್ಟದಾಗಿ ಮಾತಾಡಿ ಪ್ರಾಬ್ಲಮ್ ಆಗುತ್ತೆ, ಹೋಗಿ ಬನ್ನಿ ಅಂತ ಕಳಿಸಿದ್ದಾರೆ. ಕಾಫಿ ಟೀ ಕೊಟ್ಟಿರ್ಬೋದು, ಕಾಫಿ ಟೀನೂ ಕೊಟ್ಟಿರ್ಬೋದು. ಅದ್ರ ಜೊತೆಗೆ ಈ ರಾಜಕಾರಣಿಗಳ ಮನೇಲಿ ಕೊಡ್ತಾರೆ ಕಾಫಿ ಜೊತೆಗೆ ನಾಯಿ ಬಿಸ್ಕಿಟ್ ಅಂತ, ಮಾರಿನೋ ನಾಯಿನೋ ಯಾವುದೋ ಒಂದು ಬಿಸ್ಕಿಟು ಕೊಟ್ಟು ಕಳಿಸಿರ್ಬೋದು, ಗೊತ್ತಿಲ್ಲ ನನಗೆ. ಸೊ ಅಂದರೆ ಅವರು ಅಲ್ಲಿ ಪ್ಯಾಚಪ್ ಮಾಡಿ ಕಳಿಸಿದ್ದಾರೆ ಅನ್ನುವುದು. ಹಾಗಿದ್ರೆ ಪಾಠಕ್ ಅವರ ಈ ಹೇಳಿಕೆ ಅಮಿತ್ ಶಾ ಅವರ ಹೇಳಿಕೆನೋ, ನಡ್ಡಾ ಅವರ ಹೇಳಿಕೆನೋ, RSS ಹೇಳಿಕೆನೋ, ಯಾರ ಹೇಳಿಕೆ? ಅವರು ಪ್ಯಾಚಪ್ ಮಾಡಿ ಕಳಿಸಿದ ಮೇಲೆ ಕೋರ್ ಕಮಿಟಿಯ ಸಭೆಯ ನಂತರ ಮಾತನಾಡಿದ ರಾಧಾಮೋಹನ್ ಅಗರ್ವಾಲ್ ಅವರು ಹೇಳ್ತಾರೆ, ಪಕ್ಷದ ವಿರುದ್ಧ ಮಾತನಾಡುವುದನ್ನು ಗಂಭೀರವಾಗಿ ಪರಿಗಣಿಸಲಾಗಿದೆ. ಗಂಭೀರವಾಗಿ ಪರಿಗಣಿಸುವುದು ಅಂದ್ರೆ ಏನು? ಅದರ ಜೊತೆಗೆ ಇನ್ನೊಂದು ಬೆಳವಣಿಗೆ ಆಗಿದೆ. ರಾಧಾಮೋಹನ್ ಅಗರ್ವಾಲ್ ಬಗ್ಗೆನೇ ಈಗಾಗಲೇ ಯತ್ನಾಳ್ ಅವರು ಪಕ್ಷದ ವರಿಷ್ಠರಿಗೆ ದೂರು ಕೊಟ್ಟಾಗಿದೆ. ನೀವು ಕರ್ನಾಟಕದ ಉಸ್ತುವಾರಿ ಅಂತೇಳಿ ರಾಧಾಮೋಹನ್ ಅಗರ್ವಾಲ್ ಅನ್ನುವರನ್ನ ನೇಮಿಸಿದ್ದೀರಿ, ಆ ಮನುಷ್ಯ ನಾವು ಹೇಳಿದ್ದನ್ನೂ ಕೇಳುವುದಿಲ್ಲ, ನಮಗೆ ಸ್ಪಂದನೆಯೇ ಇಲ್ಲ ಅವರಿಂದ ಅನ್ನುವ ದೂರನ್ನ ಯತ್ನಾಳ್ ಸಾಹೇಬರು ಮತ್ತು ಅವರ ಗುಂಪು ವರಿಷ್ಠರಿಗೆ ಕೊಟ್ಟಾಗೆ. ಇಂತಹ ದೂರು ಕೊಟ್ಟಾದ ಮೇಲೂ ಕೂಡ ಯತ್ನಾಳ್ ಮತ್ತು ಶಿಸ್ತು ಸಮಿತಿ ಅಧ್ಯಕ್ಷರ ಸಭೆ ಆದ ನಂತರನೂ ಕೂಡ ರಾಧಾಮೋಹನ್ ಅಗರ್ವಾಲ್ ಅವರು ಹೇಳ್ತಾರೆ, ಇದನ್ನು ನಾವು ಗಂಭೀರವಾಗಿ ಪರಿಗಣಿಸಿದ್ದೇವೆ ಅಂತಾರೆ. ಹಾಗೇನೆ ball is high command's court ಅಂತ ಅವರು ಹೇಳೋದು ಇನ್ನೊಂದು ಬಹಳ ಕುತೂಹಲಕರವಾದ ಏನು ಹೇಳ್ತಾರೆ, ಪಕ್ಷದ ಅಧ್ಯಕ್ಷರ ಬದಲಾವಣೆಯ ಅಧಿಕಾರ ಏನಿದೆ ಅದು ಇರುವುದು ಕಾರ್ಯಕರ್ತರು ಮತ್ತು ಹೈಕಮಾಂಡ್ಗೆ ಮಾತ್ರ. ಏನು ಹೇಳಿ, ಪಕ್ಷದ ಅಧ್ಯಕ್ಷರ ಬದಲಾವಣೆ ಏನಿದೆ ಅದರ ಅಧಿಕಾರ ಇರುವುದು ಕಾರ್ಯಕರ್ತರಿಗೆ ಮತ್ತು ಹೈಕಮಾಂಡ್ಗೆ ಮಾತ್ರ. ಹೈಕಮಾಂಡಿಗೆ ಇದೆ ನಿಜ, ಕಾರ್ಯಕರ್ತರು ಅಧ್ಯಕ್ಷನ ಬದಲಾಯಿಸ್ಬೋದು ಅಂದ್ರೆ ಹೆಂಗೆ ಬದಲಾಯಿಸ್ತಾರೆ? ಹಾಗೆ ನೋಡಿದ್ರೆ ಯತ್ನಾಳ್ ಸಾಹೇಬರ ಗುಂಪು ಕೂಡ ಕಾರ್ಯಕರ್ತರೇ ಅಲ್ವಾ ಪಾರ್ಟಿಗೆ, ಅವರಿಗೆ ಬದಲಾಯಿಸಬೇಕು ಅಂತ ಕೇಳೋ ಹಕ್ಕಿಲ್ವಾ? ಅವರು ಬದಲಾಯಿಸಬೇಕು ಅಂತ ಕೇಳ್ತಾ ಕೇಳೋದು ಪಕ್ಷ ವಿರೋಧಿ ಅನ್ನೋ ಹಾಗೆ ಕರೆದು ಬಿಟ್ಟು ನೀವು ಹೈಕಮಾಂಡ್ ಕರೆದು ಮಾತನಾಡಿ ನೋಟಿಸ್ ಕೊಟ್ಟು ಮಾಡ್ತೀರಿ. ಹಾಗಿದ್ರೆ ಕಾರ್ಯಕರ್ತರ ಅಧಿಕಾರ ಏನು? ಮತ್ತು ಈ ಮಾತನ್ನು ಯಾಕೆ ಹೇಳ್ತೀರಿ? ಪಕ್ಷದ ಅಧ್ಯಕ್ಷರ ಬದಲಾವಣೆ ಅಧಿಕಾರ ಇರುವುದು ಕಾರ್ಯಕರ್ತರು ಮತ್ತು ಹೈಕಮಾಂಡ್ಗೆ ಮಾತ್ರ ಅಂತ ಹೇಳುವ ಅರ್ಥ ಏನು? ಅಡ್ಡಗೋಡೆ ಮೇಲೆ ದೀಪ ಇಟ್ಟಿದ್ದಾರೆ ಅಥವಾ ಸ್ಟಿಲ್ ವಿಜಯೇಂದ್ರ ಮೇಲೆ ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಇಳಿಸಬೇಕು ಅನ್ನೋದು ಇನ್ನೂ ಓಪನ್ ಆಗಿದೆ ಅನ್ನುವ ಸಂದೇಶವನ್ನು ನೀವು ಕೊಡ್ತಿದ್ದೀರಾ? ಯಾಕಂದ್ರೆ ನಾಳೆ ಏನಾದರೂ ಆಗ್ಬಿಟ್ರೆ ನಾವೇನು ಮಾಡೋಣ? ನಮಗೆ ಹೈಕಮಾಂಡಿಗೆ ಬದಲಿಸೋ ಇಷ್ಟ ಇರಲಿಲ್ಲ, ಬಟ್ ಕಾರ್ಯಕರ್ತರು ಬದಲಾಯಿಸಬೇಕು ಅಂತ ಹೇಳಿದ್ರು, ಅದಕ್ಕೆ ಬದಲಾಯಿಸಿದ್ವಿ ಅನ್ನೋ ಒಂದು ಆ ಕಾರಣಕ್ಕೆ ಅವ್ರು ಹೇಳಿದ್ರ.
ಗೊತ್ತಿಲ್ಲ. ನಿನ್ನೆ ಒಟ್ಟಾರೆ ನಿನ್ನೆ ಈ ಕೋರ್ ಕಮಿಟಿ ಸಭೆ ಅನ್ನೋದೇನಿದೆ ಇದೊಂಥರ ಅದಕ್ಕೇನು ಬೆಲೆ ಇಲ್ಲ ಅನ್ನೋ ಟೈಪ್, ಸುಮ್ಮನೆ ಒಂದು ಚರ್ಚೆ ಮಾಡೋದು ಹೋಗೋದು, ಏನು ಜಾಸ್ತಿ ಅವಕಾಶವನ್ನು ಕೂಡ ಚರ್ಚೆಗೆ ಆಗಿಲ್ಲ ಅಂತ ಹೇಳಲಾಗ್ತದೆ. ರಾಧಾಮೋಹನ್ ಅಗರ್ವಾಲ್ ಹೇಳುತ್ತೆ, ನನಗೆ ಫ್ಲೈಟ್ ಟೈಮ್ ಆಗ್ಬಿಡುತ್ತೆ, ಸಾಕು ನೀವು ಹೇಳಿದೆಲ್ಲ ಕೇಳಿಸ್ಕೊಂಡಿದ್ದೀನಿ. ಸೊ ಯತ್ನಾಳ್ ಪಕ್ಷ ವಿರೋಧಿ ಚಟುವಟಿಕೆ ಬಗ್ಗೆನೂ ಗಂಭೀರ ಚರ್ಚೆ ನಡೆದಿಲ್ಲ. ಏನು ವಿಜಯೇಂದ್ರ ಅವ್ರ ಗುಂಪಿನ ಅಹವಾಲು ಬಗ್ಗೆನೂ ಗಂಭೀರ ಚರ್ಚೆ ನಡೆದಿಲ್ಲ. ಯಾಕೆಂದರೆ ರಾಧಾಮೋಹನ್ ಅಗರ್ವಾಲ್ ಅವರಿಗೆ ಫ್ಲೈಟ್ ಟೈಮ್ ಆಗೋಗ್ಬಿಟ್ಟಿತ್ತು, ಅವ್ರಿಗೆ ಹೋಗೋದು ಅರ್ಜೆಂಟ್ ಆಗಿಬಿಟ್ಟು. ಸೊ ಆ ಕಾರಣಕ್ಕೆ ಅವ್ರು ಎಲ್ಲ ಹೇಳಿ ಹೋದರು ಅಂತ. ಇನ್ನೊಂದು ವಿಚಾರ ವರದಿಯಾಗಿರುವಂತೆ ಇಬ್ಬರು ಶಾಸಕರ ವಿರುದ್ಧ ಕ್ರಮ ಕೈಗೊಳ್ಳುವ ಬಗ್ಗೆ, ಅವರು ಈಗಾಗಲೇ ಕಾಂಗ್ರೆಸ್ ಪಕ್ಷದ ಜೊತೆ ಗುರುತಿಸಿಕೊಂಡಿರುವ ST Somashekar ಮತ್ತು ಶಿವರಾಮ್ ಹೆಬ್ಬಾರ್ ಇವರಿಬ್ಬರು BJPಯಿಂದ ದೂರ ಹೋಗಿ ಹಲವು ತಿಂಗಳುಗಳೇ ಆಗೋಗ್ಬಿಟ್ಟು ಅವರು BJP ಜೊತೆ ಯಾವ ಸಂಬಂಧವನ್ನು ಇಟ್ಕೊಂಡಿಲ್ಲ. ಅವರ ವಿರುದ್ಧ ಈಗ ಕ್ರಮ ಕೈಗೊಳ್ತೇನೆ, ಉಚ್ಚಾಟನೆಗೆ ಶಿಫಾರಸ್ ಮಾಡ್ತೀವಿ. ನೋಡಿ, ಈ ಪೊಲಿಟಿಕಲ್ ಇಮ್ಮೆಚ್ಯೂರಿಟಿ ಅಂತೀವಿ ನಾವು. What is political immaturity? What is maturity? ನೀವೀಗ ಇವರಿಬ್ಬರನ್ನ ಹೊರಗೆ ಹಾಕಿದರೆ ಅವ್ರಿಗೆ ಆರಾಮ್ ಸೇಫ್. ಅಥವಾ ಶೋಕಾಸ್ ನೋಟಿಸ್ ಕೊಟ್ಟರೆ, ಅಮಾನತ್ನಲ್ಲಿಟ್ಟರೆ ಶಿವರಾಮ್ ಹೆಬ್ಬಾರರು ಮತ್ತು ST Somashekar ಆರಾಮಾಗಿರ್ತಾರೆ, ಅವ್ರಿಗೆ ನಥಿಂಗ್ will happen ಅಲ್ವಾ, ಅವ್ರ ಮೆಂಬರ್ಶಿಪ್ಪು ಹೋಗಲ್ಲ. ನೀವೇ ಹೊರಗೆ ಹಾಕಿದ್ರೆ ಅವ್ರು ಆರಾಮಾಗಿ ಕೂತ್ಕೊಂಡು ಸಂಪೂರ್ಣವಾಗಿ ಕಾಂಗ್ರೆಸ್ ಜೊತೆ ಗುರುಸ್ಕೋತಾರೆ. ಏನು ಸಾಧನೆ ಮಾಡ್ದಂಗೆ ಆಯ್ತು ನೀವು? ಏನು ಸಾಧನೆ ಮಾಡ್ದಂಗೆ ಆಯ್ತು ಹೇಳಿ? ಏನೂ ಮಾಡ್ದಂಗೆ ಆಗಿಲ್ಲ. ಅದಕ್ಕೆ ಕಾಯ್ತಿರೋದು ಇಬ್ರು, ನನ್ನ ಮೇಲೆ ಕ್ರಮ ಕೈಗೊಂಡು ಅಮಾನತ್ನಲ್ಲಿ ಯಥಾಕ್ರಪ್ಪ ನೋಡ್ಕೊತೀನಿ ಅಂತ. ಯಾಕೆಂದರೆ ಅವ್ರು ನೀವು ಹೊರಗಾಕಿ ಅವ್ರು ಕಾಂಗ್ರೆಸ್ ಜೊತೆ ನಾವು ಇನ್ನೊಂದು ಕಡೆ ಗುರುಸ್ಕೊಂಡ್ರೆ ಆವಾಗ ಆ್ಯಂಟಿ ಡಿಫೆಕ್ಷನ್ ಲಾ ಎಫೆಕ್ಟ್ ಆಗಲ್ಲ, ಪಕ್ಷಾಂತರ ನಿಷೇಧ ಕಾನೂನು ಆವಾಗ ಅನ್ವಯ ಆಗಲ್ಲ, ಆವಾಗ they are safe. ಆದರೆ ಈ ಇಬ್ಬರು ಕೂಡ ಯಾವಾಗ ಕಳೆದ ಚುನಾವಣೆಯ ನಂತರನೇ BJPಯಿಂದ ದೂರ ಇರುವ ಸಂದರ್ಭದಲ್ಲಿ ಅವರನ್ನು ಕರೆದು ಮಾತನಾಡಿಸುವ, ಅವರ ಸಮಸ್ಯೆ ಏನಿದೆ ಅಂತ ಕೇಳುವ ಒಂದು ಯತ್ನವನ್ನು BJP ಮಾಡಲೇ ಇಲ್ಲ. ಇನ್ನು ಪಕ್ಷಾಂತರ ಅದು ಇದು ಹೊಸ್ತಲ್ಲ, ಕಾಂಗ್ರೆಸ್ಗೆಲ್ಲ ಸಂಬಂಧ ಇಟ್ಕೊಂಡವ್ರೆ. ಶಿವರಾಮ ಹೆಬ್ಬಾರ BJP ಇದ್ರು ಕಾಂಗ್ರೆಸ್ ಹೋದರು, ಕಾಂಗ್ರೆಸ್ ಬಿಟ್ಟರು BJP ಹೋದರು, ಅವ್ರಿಗೇನು ಅದು ದೊಡ್ಡ ವಿಚಾರ ಅಲ್ಲ. ಯಾಕಂದ್ರೆ ಅಂಥ ಮಹಾನ್ ಸೈದ್ಧಾಂತಿಕವಾದ ಏನು ಬದಲಾವಣೆ ಅಂಥದ್ದೆಲ್ಲ ಬದನೆಕಾಯಿ ಇಲ್ಲ ಆಯ್ತಾ. ಇಬ್ಬರಿಗೂ ಅಷ್ಟೇ, ಇಬ್ಬರು ಸೊ ಗೆಲ್ಲುವ ಶಕ್ತಿ ಇದೆ, ಇಂಪಾರ್ಟೆಂಟ್ ಅಷ್ಟೆ ಅಲ್ವಾ. ಸೊ ಅವರ ಮೇಲೆ ನೀವು ಏನು ಕಡ್ದು ಕಟ್ಟೆ ಹಾಕಿದ್ರಿ ಈಗ? ಅವ್ರ ಮೇಲೆ ಯಾವ ರೀತಿ ನೀವು ಉಚ್ಚಾಟನೆ ಮಾಡ್ತೀವಿ ಅಂತ ಪತ್ರಿಕೆ ಹೇಳಿ ಕೊಟ್ಕೊಬಿಟ್ರೆ, ಅಥವಾ ಪಕ್ಷದ ಅದು ಏನೋ ನೀವು ಉಚ್ಚಾಟನೆ ಪಕ್ಷದ ವರಿಷ್ಠರಿಗೆ ಶಿಫಾರಸ್ ಮಾಡ್ಬೇಕು. ಯಾಕಂದ್ರೆ MLAಗಳು ಸೊ ನೀವು ಉಚ್ಚಾಟನೆ ಮಾಡುವ ಮೂಲಕ ಅವರಿಬ್ಬರ ಕಾರ್ಯಚಟುವಟಿಕೆಗೆ ಹೆಚ್ಚಿನ ಅವಕಾಶ ಕೊಡ್ತೀರಿ ಅಲ್ವಾ? ಒಟ್ಟು BJP ಶಾಸಕರ ಸಂಖ್ಯೆ ಕಡಿಮೆ ಆಗುತ್ತೆ ಅಷ್ಟೇ, ಅದು ಬಿಟ್ಟು ಇನ್ನೇನು ಆಗುತ್ತೆ? ಅವ್ರಿಗೆ ಸೇಫ್ ಆಯ್ತು. ನೆಕ್ಸ್ಟ್ 2028 ಎಲೆಕ್ಷನ್ಗೆ ಏನು ಮಾಡಬೇಕು, ಹಂಗೆ ಮಾಡ್ಬೇಕಾ, ಕಾಂಗ್ರೆಸ್ ಸೇರ್ಕೋತಾರೆ. ಏನು ಬಂದಂಗೆ ಅಂದರೆ ಭಿನ್ನಮತವನ್ನು ನಿರ್ವಹಿಸುವ ರೀತಿ ಇದೆಯಲ್ಲ, ಅದು ಪಕ್ವವಾಗಿಲ್ಲ BJPದು. They don't know how to. ಕಾಂಗ್ರೆಸ್ಸಿಗೆ ಗೊತ್ತಿದೆ ಅಂತಲ್ಲ, ಕಾಂಗ್ರೆಸ್ ಬಿಟ್ಟಾಕಿ. ಸೊ ನೀವು you don't know how to handle dissident activities, ಗೊತ್ತಿಲ್ಲ. ಮತ್ತು ಅದ್ರ ಜೊತೆಗೆ ಈ ಇಬ್ಬರು ಕೂಡ ಸ್ವಯಂ ಶಕ್ತಿಯಿಂದ ಗೆಲ್ಲುವಂಥವ್ರು. ಎಸ್ ಟಿ ಸೋಮಶೇಖರ್ ಕೂಡ ಹಾಗೆ, ಶಿವರಾಮ್ ಹೆಬ್ಬಾರ್ ಕೂಡ ಹಾಗೆ. ಸೊ ಸ್ವಯಂ ಶಕ್ತಿಯಿಂದ ಗೆಲ್ಲುವಂಥವ್ರು, ಪಕ್ಷದ ಬೆಂಬಲ ಇಲ್ಲದೆ ಗೆಲ್ತೀವಿ ಅಂತ ಹೇಳುವಂಥವ್ರು, ಅವರನ್ನು ಮನವೊಲಿಸುವ ಅಥವಾ ಅವರ ಸಮಸ್ಯೆಯನ್ನು ಬಗೆಹರಿಸುವ ಕೆಲಸವನ್ನು ಮಾಡದೇ ಇದ್ದರೆ it will be problematic. ಮುಂದಿನ ಚುನಾವಣೆಯ ಸಂದರ್ಭದಲ್ಲಿ ಅದು ಪ್ರಾಬ್ಲಮ್ ಆಗುತ್ತೆ. ಯಾಕೆಂದರೆ ಆವಾಗ ಇಂಥವ್ರು ಸೋಲ್ಸೋಕ್ಕಾಗಲ್ಲ. ಕೆಲವರು ಕರ್ನಾಟಕದಲ್ಲಿದ್ದಾರೆ, ಅವ್ರಿಗೆ ಪಕ್ಷ ಬೇಕಾಗಿಲ್ಲ, ಅವ್ರು ಹೋದಲ್ಲೇ ಪಕ್ಷ ಅವ್ರ ಕ್ಷೇತ್ರದಲ್ಲಿ. They can play their own game. ಯಾಕಂದರೆ ಅವ್ರಿಗೆ ಅಷ್ಟು ಬೆಂಬಲ ಇನ್ನೊಂದು ಇಟ್ಕೊಂಡಿರ್ತಾರೆ. ಅದರಿಂದ ಇವ್ರನ್ನ ನಿರ್ವಹಿಸಬೇಕಾದ್ರೆ ಒಂದು ಚಾಣಾಕ್ಷತನ ಅನ್ನೋದು ಬೇಕಾಗುತ್ತೆ. ಸೊ ಅದಕ್ಕೊಂದು ಪೊಲಿಟಿಕಲ್ ಮ್ಯಾಚ್ಯೂರಿಟಿ ಬೇಕು. ಅದನ್ನು ಹ್ಯಾಂಡಲ್ ಮಾಡುವ ಶಕ್ತಿ ವಿಜಯೇಂದ್ರಗೆ ಇದೆಯೋ ಇಲ್ಲ ಗೊತ್ತಿಲ್ಲ. Vijayendra is still young, he should learn, he should learn. ಕೇವಲ Yadiyoorappa ನ ಮಗ ಅನ್ನುವುದು ಒಂದೇ ಪ್ರಶಸ್ತಿ ಅಲ್ಲ, ಪ್ರಾಶಸ್ತ್ಯ ಅಲ್ಲ. Yadiyoorappa ಆದರೆ ಈ ನೆಲದಿಂದ ಎದ್ದು ಬಂದವರು, ಅವರಿಗೆ ಅನುಭವ ಇದೆ. ಇವ್ರು ಹಾಗಲ್ಲ, ಇವರೆಲ್ಲ ಒಂಥರ ಬೆಳ್ಳಿ ಚಮಚ ತಿಂದ್ಕೊಂಡವರು. ಯಾಕಂದರೆ ಇವರೆಲ್ಲ ದೊಡ್ಡಾಗೋ ಹೊತ್ತಿಗೆ ಅಯ್ಯೋ ಅವರ ಅಪ್ಪ ದೊಡ್ಡವರಾಗ್ಬಿಟ್ಟು ದುಡ್ಡು ಗಿಡ್ಡು ಏನು ಹೊಳೆನೇ ಹರಿತಾ ಇತ್ತು, ಮಜಾ ಉಡಾಯಿಸ್ಕೊಂಡು ಇನ್ನೊಂದು ಮಾಡ್ಕೊಂಡಿದ್ದವರು ಇವರು, ಆಲ್ these people. So ಅದರಿಂದ ಅದಕ್ಕೊಂದು ಪೊಲಿಟಿಕಲ್ ಮ್ಯಾಚ್ಯೂರಿಟಿ ಬೇಕು. ಪೊಲಿಟಿಕಲ್ ಮ್ಯಾಚ್ಯೂರಿಟಿ ತಂತಾನೆ ಬರಲ್ಲ. ಓದು, ಚಿಂತನೆ, ಇಡೀ ಒಂದು ಯು ಸಿ that ರಾಜಕೀಯ ಸ್ಥಿತಿಯನ್ನು ಗ್ರಹಿಸುವುದು, ಅದಕ್ಕೆ ರಿಸ್ಪಾಂಡ್ ಮಾಡುವುದು, ಯಾವುದಕ್ಕೆ ರಿಸ್ಪಾಂಡ್ ಮಾಡಬೇಕು, ಹ್ಯಾಂಗೆ ರಿಸ್ಪಾಂಡ್ ಮಾಡಬೇಕು, ಏನು ಮಾತಾಡಬೇಕು, ಏನು ಮಾತನಾಡಕೂಡ್ದು, ಯಾವಾಗ ಮೌನವಾಗಿರಬೇಕು, ಯಾವಾಗ ಇದೆಲ್ಲ ರಾಜಕಾರಣದಲ್ಲಿ ಭಾಳ ಮುಖ್ಯ. ಆದರೆ ಆ ಮೆಚ್ಯೂರಿಟಿ ವಿಜೇಂದ್ರಲ್ಲಿ ಕಾಣ್ತಾ ಇಲ್ಲ. ಅವರು ಅನಗತ್ಯವಾಗಿ ಮಾತನಾಡ್ಬಿಡ್ತಾರೆ, ಮಾತನಾಡ್ಬೇಕಾದ್ರೆ ಸುಮ್ಮನೆ ಕೂತ್ಕೊಬಿಡ್ತಾರೆ. That's lack of the experience ಕೊರತೆಯಿಂದ ಬರುವಂಥದ್ದು. I know that. But ನಿಮಗೆ ಆ ಕಲಿಯುವಿಕೆ ಇರಬೇಕು ಮತ್ತು ಈ ನೆಲದ ಜೊತೆ ಒಂದು ಸಂಪರ್ಕ ಬೇಕು, ನೆಲ ಜನರ ಜೊತೆ. ಆ ಮೂಲಕ ಅನುಭವ ಹೆಚ್ಚಾಗ್ತಾ ಹೋಗಬೇಕು. Your commitment should be towards the people. You see, ಜನರ ಜೊತೆ ಬೇಕು. ಕೇವಲ ಅಪ್ಪ ರಾಜಕಾರಣಿ ಆಗಿದ್ದ, ಅಪ್ಪನ ಕೈಲಿ ಕಾಸಿದೆ, ಈಗ ನಾನು ಕೋಟ್ಯಾಂತರ ರೂಪಾಯಿ ಮಾಡ್ಕೊಂಡಿದ್ದೇನೆ, ಸಾವಿರಾರು ಕೋಟಿ, you see, don't work ಅಲ್ವಾ? ಅದಕ್ಕೆ ಮೀರಿ ಇರಬೇಕಾಗುತ್ತೆ. ಸೊ ಅದು ಕಾಣ್ತಾ ಇಲ್ಲ. ನೋಡಿದರೆ BJP still you see balancing act ಮಾಡ್ತಾ ಇದೆ ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟ ಹಾಗೆ. ಆದರೆ ಒಂದಂತೂ ನಿಜ, ಎಸ್, ಇದರಿಂದ ವಿಜಯೇಂದ್ರ ಏನಿದ್ದಾರೆ ಅವರಿಗೆ ಒಂದು ಸ್ವಲ್ಪ ಜೀವದಾನ ದೊರಕಿದೆ. ಎಷ್ಟು ದಿನ ಗೊತ್ತಿಲ್ಲ, ಅವರಿಗೆ ಜೀವದಾನ ದೊರಕಿದೆ. ಸೊ ಯತ್ನಾಳ್ ಅವರು ಸ್ವಲ್ಪ ಕಾಲವಾದರೂ ಬಾಯಿ ಮುಚ್ಕೊಂಡಿರ್ಬೇಕು. ಅವರು ಈ ಮೊದಲೇ ಹೇಳದಂತೆ ಎಸ್ ರಮೇಶ್ ಜಾರಕಿಹೊಳಿನೂ ಅವರ ಟೀಮ್ನಲ್ಲಿರೋ ಬೇರೆಯವ್ರ ಹತ್ರ ಮಾತಾಡಿಸ್ಬೇಕು. ಅಂದರೆ ಗೊತ್ತಲ್ಲ ನೀವು, ಒಂದು ಈ ಕ್ರಿಕೆಟ್ ಟೀಮ್ ಇದ್ದಂಗೆ ಕಣ್ರಿ, ಯಾರೋ ಒಬ್ಬರು ಬ್ಯಾಟಿಂಗ್ನಲ್ಲಿ ಫೇಲ್ಯೂರ್ ಆದರೆ ಆಯಿತಾ, ಉಳಿದವ್ರು ಬ್ಯಾಟ್ ಮಾಡಬೇಕು ಅಲ್ವಾ? ಅಂದರೆ ಇನ್ಯಾರೋ ಬೌಲಿಂಗ್ ಮಾಡಿ ವಿಕೆಟ್ ತಗೋಬೇಕು. ಅದೇ ರೀತಿ ಈಗ ಸನ್ಮಾನ್ಯ ಯತ್ನಾಳ್ ಸಾಹೇಬರು ಈಗ ಅವ್ರು ಬ್ಯಾಟಿಂಗು ಬೌಲಿಂಗ್ ಮಾಡೋಂಗಿಲ್ಲ, ಅದಕ್ಕೆ ರಮೇಶ್ ಜಾರಕಿಹೊಳಿ ಅವರು ಇರ್ಬಿಟ್ಟು ಬ್ಯಾಟಿಂಗ್ ಬೌಲಿಂಗ್ ಮಾಡಿ ಎಷ್ಟು ಮಟ್ಟಿಗೆ ಆಗುತ್ತೋ ಗೊತ್ತಿಲ್ಲ. Because still Amit Shah is with Vijayendra, he is supporting Vijayendra. So Amit Shah support ಮಾಡಿದ್ರು ಅಂದರೆ ಎರಡನೇ ಮಾತಿಲ್ಲ. ಆದ್ದರಿಂದ ಈ ಚಟುವಟಿಕೆಗಳೇನಿವೆ, ಈ ಚಟುವಟಿಕೆಗಳು ನಿರೀಕ್ಷಿತ ಫಲಿತಾಂಶವು ಕೊಡಲ್ಲ ಅನ್ನೋದು ರಾಧಾಮೋಹನ್ ಅಗರ್ವಾಲ್ ಅವರ ಮಾತಿನಿಂದ ಗೊತ್ತಾಗಿದೆ. ಇದು ಇವತ್ತಿನ State Politics. You see, ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಇರಲಿ. ಎಲ್ಲರಿಗೂ ನಮಸ್ಕಾರ.